ಬೆಂಗಳೂರಿನ ಚಿತ್ರಕಲಾ ಪರಿಷತ್ನಲ್ಲಿ ಇವತ್ತು ಉತ್ತರ ಕರ್ನಾಟಕದ ಜನಪ್ರಿಯ ಚಿತ್ರಕಲಾವಿದರಾದ ಹಾವೇರಿಯ ಕರಿಯಪ್ಪ ಹಂಚಿನಮನಿ, ವಿಜಯಪುರದ ಎ ಜಿ ನೆಲ್ಲಗಿ ಮತ್ತು ಬೆಳಗಾವಿಯ ಬಾಲು ಸದಲ್ಲೆರವರ ಕುಂಚದಲ್ಲಿ ಅರಳಿದ ಚಿತ್ರಗಳನ್ನು ಇವತ್ತು ಆ, ಪ್ರದರ್ಶನ ಕೂಡ ಮಾಡಲಾಯಿತು. ಸೊ ಇವರುಗಳ ಚಿತ್ರಗಳು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಿವೆ. ಇದನ್ನು ವೀಕ್ಷಿಸಲು ರಾಜ್ಯದ ವಿವಿಧ ಭಾಗಗಳಿಂದ ಚಿತ್ರಕಲಾ ಅಭಿಮಾನಿಗಳು ಅನೇಕ ಸಂಖ್ಯೆಯಲ್ಲಿ ಆಗಮಿಸಿದರು. ಕಾಶಿ, ಹಂಪೆಯ ಚಿತ್ರಗಳು ಹಾಗೂ ಕರ್ನಾಟಕದ ವೈವಿಧ್ಯತೆಯನ್ನು ಸಾರುವ ಚಿತ್ರಗಳು ಮತ್ತು ಭಾರತದ ಪರಂಪರೆಯನ್ನು ಹಾಗೂ ನಮ್ಮ ನಾಡಿನ ಶಿಲ್ಪಕಲಾ ವೈಭವಗಳನ್ನು ಸಾರುವ ಹಾಗೂ ಇನ್ನಿತರ ಕ್ರಿಯಾತ್ಮಕ ಚಿತ್ರಗಳು ನೋಡುಗರ ಮನಸೊರೆಗಳುತ್ತಿದ್ದವು. ಈ ಕಾರ್ಯಕ್ರಮಕ್ಕೆ ಆ, ಚಿತ್ರ ವಿಮರ್ಶಕರು ಹಾಗೂ ಪತ್ರಕರ್ತರು ಆಗಿರುವಂಥ ಕೆ ಎನ್ ಜಯಸಿಂಹ ಹಾಗೂ ನಾಟಕ ಅಕಾಡೆಮಿಯ ಅಧ್ಯಕ್ಷರಾದ ಕೆ ವಿ ನಾಗರಾಜ್ ಮೂರ್ತಿ ಹಾಗೂ ಇತರೆ ಗಣ್ಯರುಗಳು ಈ ಈ ಒಂದು ಆ, ಕಾರ್ಯಕ್ರಮಕ್ಕೆ ಬಂದು ಆ, ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಚಿತ್ರಕಲಾ ಪರಿಷತ್ತಿನಲ್ಲಿ ನಡೆಯುತ್ತಿರುವ ಬೆಳಗಾಂ ಕಲಾವಿದರಾದಂಥ ಬಾಲು ಸವದತ್ತಿ ಇವರ ಚಿತ್ರಕಲಾ ಪ್ರದರ್ಶನ ಬೆಂಗಳೂರಿನ ಚಿತ್ರಕಲಾ ಪರಿಷತ್ತಿನಲ್ಲಿ ನಿನ್ನೆಯಿಂದ ಪ್ರಾರಂಭವಾಗಿ ಒಂದು ವಾರಗಳ ಕಾಲ ಇಲ್ಲಿ ನಡೆಯುತ್ತಿದೆ. ಈ ಬಾಲು ಯಲಗಿಯವರು ಬೆಳಗಾಂ ಜಿಲ್ಲೆಯವರಾಗಿ ಅಲ್ಲಿನ ಒಂದು ವೈವಿಧ್ಯಮಯವಾದಂಥ ಪರಿಸರದಿಂದ ಮತ್ತು ಹಂಪೆ ಮತ್ತು ಕಾಶಿಯ ನಮ್ಮ ಸಾಂಪ್ರದಾಯಿಕ ಚಿತ್ರಗಳನ್ನು ಬರೆಯುವಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ. ಇವರು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಒಳ್ಳೆಯ ಹೆಸರು ಗಳಿಸಿದ್ದಾರೆ. ಬೆಳಗಾಂನಲ್ಲಿ ನಡೆದ ಈ ಪ್ರತಿಭೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ಒಳ್ಳೆಯ ಹೆಸರನ್ನು ಮತ್ತು ಕೀರ್ತಿಯನ್ನು ತರುವಂಥ ದೃಷ್ಟಿಯಿಂದ ಈ ಚಿತ್ರಕಲಾ ಒಂದು ಪ್ರದರ್ಶನವನ್ನು ಚಿತ್ರಕಲಾ ಪರಿಷತ್ತಲ್ಲಿ ಮಾಡ್ತಾ ಇದ್ದಾರೆ. ಈ ಚಿತ್ರಕಲಾ ಪರಿಷತ್ತು ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಚಿತ್ರಕಲೆಗೆ ಭಾಳ ಸ್ಫೂರ್ತಿದಾಯಕವಾದಂಥ ಒಂದು ಅವಕಾಶಗಳನ್ನು ನೀಡ್ತಾ ಬಂದಿದೆ. ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಂಥ ಶ್ರೀ ರಾಮಕೃಷ್ಣ ಹೆಗಡೆಯವರು ಈ ಚಿತ್ರಕಲಾ ಪರಿಷತ್ತಿಗೆ ಬುನಾದಿಯಾಗಿದ್ದರು. ನಂಜುಂಡಸ್ವಾಮಿ ನಂಜುಂಡರಾವ್ ಇವರು ಚಿತ್ರಕಲಾ ಪರಿಷತ್ತಿನ ಬೆಳವಣಿಗೆಗೆ ಪೂರಕವಾಗಿ ಇಲ್ಲಿ ಹತ್ತು ಹಲವಾರು ವಿಚಾರ ಧಾರೆಗಳ ಚಿತ್ರಕಲಾ ಪರಿಷತ್ತಿಗೆ ಭಾಳ ಒಂದು ಹೆಸರುವಾಸಿಯಾಗಿದೆ. ಪ್ರತಿ ವರ್ಷವೂ ಇಲ್ಲಿ ಚಿತ್ರಕಲಾ ಪರಿಷತ್ತು ನಲ್ಲಿ ನಡೆಯುತ್ತಿರುವ ಅಂತಾರಾಷ್ಟ್ರೀಯ ಮಟ್ಟದ ಪ್ರದರ್ಶನಗಳು ಭಾಳ ಯಶಸ್ವಿಯಾಗಿ ಜರುಗುತ್ತಿರುವುದು ಸರಿಯಷ್ಟೇ.
ಸರ್ ಹೇಳಿ ಸರ್, ಈ ಪೇಂಟಿಂಗ್ ಎಲ್ಲ ನಿಮಗೆ ಯಾವ ಎಷ್ಟು ದಿನ ಆಯಿತು, ಯಾರೇನು ಕೊಟ್ಟು ಉಪಯೋಗಿಸಿ ಮಾಡಿದ್ದೀರಾ ಸರ್ ಇದನ್ನು?
ಇದು Banaras Ghat five by seven painting ಇದೆ. ಇದು ಆಯಿಲ್ ಕಲರಲ್ಲಿ ಮಾಡಿದ್ದೇನೆ.
ಓಕೆ.
ಸುಮಾರು ಟೂ ಮಂತ್ಸ್, ಎರಡು ತಿಂಗಳು ಇದರಲ್ಲಿ ನಾನು ವರ್ಕ್ ಮಾಡಿದ್ದೇನೆ. ಇದು ಸ್ಪ್ಯಾಚುಲರ್ ವರ್ಕ್. ವರ್ಕ್ ಮೇಲೆ ಒಂದು ಕೋಟ್ ಆದಮೇಲೆ ಇನ್ನೊಂದು ಕೋಟು, ಒಂದು ಕೋಟ್ ಇನ್ನೊಂದು ಕೋಟು ಮಾಡ್ತಾನೆ ಇರಬೇಕು. ಅದಕ್ಕೊಂದು ಇಫೆಕ್ಟ್ ಬರುತ್ತೆ, ತ್ರೀ ಡಿ ಇಫೆಕ್ಟ್ ಬರುತ್ತೆ.
ಎಷ್ಟು ಸಾವಕಾಶವಾಗಿ ನಿಧಾನವಾಗಿ ಮಾಡ್ತೀವಲ್ಲ, ಅದು ಅಷ್ಟು ಚೆನ್ನಾಗಿ ಕಾಣಿಸೋಕ್ಕೆ ಶುರು ಆಗುತ್ತೆ.
ಸರ್, ನೀವು ಮಾಡಿರೋದ್ರೆಲ್ಲ ಹೈಯೆಸ್ಟ್ ಸೇಲ್ ಮಾಡಿದ್ದೀರಾ, ಇಲ್ಲ ಬ- ಇದು ಹಾಬಿಗೋಸ್ಕರ ಮಾಡೋದಾ, ಇಲ್ಲ ಅಂದರೆ ಇದಕ್ಕೂ?
ಆಮೇಲೆ ನಾನು ಪ್ರೊಫೆಷ್ನಲ್. ಇವಾಗ ಸುಮಾರು ತನ್ ಟ್ವೆಂಟಿ ಸೆವೆನ್ ಇಪ್ಪತ್ತೇಳು ವರ್ಷ ನಾನು ಫ್ರೀಲಾನ್ಸ್ ಆರ್ಟಿಸ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ಬಾಂಬೆ, ಡೆಲ್ಲಿ, ಬೆಂಗಳೂರು ಶೋ ಮಾಡ್ತಾ ಇರ್ತೇನೆ. ವೆಸ್ಟ್ ಬೆಂಗಾಲಲ್ಲಿ ಶೋ ಮಾಡ್ತಾ ಇರ್ತೇನೆ. ಪ್ರತಿ ವರ್ಷ ಎರಡು ಶೋ ಮಾಡ್ತೇನೆ. ಜನ ಇಷ್ಟಪಡ್ತಾರೆ, ನೋಡ್ತಾರೆ, ತಮ್ಮ ಮನೇಲಿ ಹಾಕ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.